ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಯಾರದ್ದೋ ಪ್ರತಿಷ್ಠೆಗೆ ಯಾರದ್ದೋ ಶೋಕಿಗೆ 11 ಮಂದಿ ಅಮಾಯಕರು ಬಲಿ ಆಗ್ಬಿಟ್ರು. ಈಗಲೂ ಕೂಡ ಆ ಜವಾಬ್ದಾರಿಯನ್ನ ತೆಗೆದುಕೊಳ್ಳೋಕೆ ಯಾರೂ ಕೂಡ ರೆಡಿ ಇಲ್ಲ. ನಾವು ತಪ್ಪು ಮಾಡಿಲ್ಲ, ನಾವು ತಪ್ಪು ಮಾಡಿಲ್ಲ ಅಂತ ಹೇಳಿ ನುಣುಚಿಕೊಳ್ಳುವಂತ ಪ್ರಯತ್ನವನ್ನೇ ಮುಂದುವರಿಸ್ತಾ ಇದ್ದಾರೆ. ಬಂಧುಗಳೇ, ಸದ್ಯ ನಾನು ಸ್ಪಾಟ್ನಲ್ಲೇ ಇದ್ದೇನೆ. ಚಿನ್ನಸ್ವಾಮಿ ಗ್ರೌಂಡ್, ಬೆಂಗಳೂರಿನ ಚಿನ್ನಸ್ವಾಮಿ ಗ್ರೌಂಡ್ನ ಒಂದು ಗೇಟ್ನ ಮುಂಭಾಗದಲ್ಲಿದ್ದೇನೆ. ಇಲ್ಲಿ ಗ್ರೌಂಡ್ ರಿಪೋರ್ಟ್ ಅನ್ನ ಗಮನಿಸ್ತಾ ಹೋಗೋಣ. ಅಂದ್ರೆ ಆಕ್ಚುಲ್ ಆಗಿ ಏನಾಯ್ತು, ಇಲ್ಲಿ ಆದಂತ ಎಡವಟ್ಟುಗಳೇನು, ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ಅದಕ್ಕೂ ಮುನ್ನ ಒಂದಷ್ಟು ವಿಚಾರವನ್ನ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತೀನಿ, ಅತ್ಯಂತ ಸರಳವಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆರಂಭದಿಂದ ಆದಂಥದ್ದು ಏನು ಅಂತ ಆಗ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. RCB ಕಪ್ಪನ್ನ ಗೆಲ್ಲುತ್ತೆ, ರಾತ್ರಿ ಪೂರ್ತಿ ಸಂಭ್ರಮಾಚರಣೆ ಇರುತ್ತೆ, ಪೊಲೀಸರು ಕೂಡ ಎಲ್ಲ ಕಡೆಗಳಲ್ಲೂ ಕೂಡ ಭದ್ರತೆಯನ್ನು ಒದಗಿಸ್ತಾ ಇರ್ತಾರೆ. ಆ RCBಯ ಕಪ್ಪು ಗೆಲುವಿನ ಸಂಭ್ರಮಾಚರಣೆ ಹೇಗಿರುತ್ತೆ ಅಂದ್ರೆ, ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಮಟ್ಟಿಗಿನ ಸೆಲೆಬ್ರೇಷನ್, ಅದು ಅತಿ ದೊಡ್ಡ ಹಬ್ಬದ ರೀತಿಯಲ್ಲಿ ಇತ್ತು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆಗ ಒಂದು ಕಡೆಯಿಂದ RCB marketing team, ಅದೇ ರೀತಿಯಾಗಿ ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್, ಸದಾ ಕಾಲ ಮಲಗಿರುವಂತ ಸಂಸ್ಥೆ, ಆಗಾಗ ಎದ್ದೇಳುವಂತ ಸಂಸ್ಥೆ, RCB celebration ಅನ್ನ ಮಾಡಿದ್ರೆ ನಮಗೂ ಕೂಡ ಒಂದು ರೀತಿಯಲ್ಲಿ ವ್ಯಾಲ್ಯೂ ಜಾಸ್ತಿ ಆಗುತ್ತೆ ಎನ್ನುವ ರೀತಿಯಲ್ಲಿ KSCA ಆಗ ಯೋಚನೆಯನ್ನ ಮಾಡುತ್ತೆ. ಅಂದ್ರೆ ಮೊದಲಿಗೆ RCB marketing, ಅದೇ ರೀತಿಯಾಗಿ KSCA ನವರು ಈ ರೀತಿಯಾಗಿ ಒಂದು ಸೆಲೆಬ್ರೇಷನ್ ಅನ್ನ ಮಾಡಬೇಕು ಎನ್ನುವ ರೀತಿಯಲ್ಲಿ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಆ ಕಾರಣಕ್ಕಾಗಿ ಅವರು ಪರ್ಮಿಷನ್ ಅನ್ನ ಕೇಳಬೇಕಲ್ಲ, ಹಾಗಾಗಿ DPRAಗೆ ಒಂದು ಪತ್ರವನ್ನ ಬರೀತಾರೆ. ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಒಂದು ಪತ್ರವನ್ನ ಬರೀತಾರೆ, ಈ ರೀತಿಯಾಗಿ ಸೆಲೆಬ್ರೇಟ್ ಅನ್ನ ಮಾಡೋದಕ್ಕೆ ಅವಕಾಶ ಸಿಗಬಹುದಾ, ಭದ್ರತೆ ಕುರಿತಾಗಿ ಹೇಗೆ ಎನ್ನುವ ರೀತಿಯಲ್ಲಿ. ಆಗ DPRA ಏನ್ ಮಾಡ್ತಾರೆ, ವಿಧಾನಸೌಧ ಭದ್ರತಾ ವಿಭಾಗ ಇರುತ್ತಲ್ಲ, DCP ಆಗಿರುವಂತ ಕರಿಗೌಡ್ರಿಗೆ ಒಂದು ಪತ್ರವನ್ನ ಬರೀತಾರೆ, ಈ ರೀತಿಯಾಗಿ ಸೆಲೆಬ್ರೇಷನ್ ಅನ್ನ ಮಾಡಬಹುದಾ ಅಂತ. ಆಗ ಅವ್ರ ಕಡೆಯಿಂದ ಉತ್ತರ ಬರುತ್ತೆ, ನೀವು ತಕ್ಷಣಕ್ಕೆ ಈ ರೀತಿಯಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ, ನಮ್ಮ ಹತ್ರ ಸಿಬ್ಬಂದಿ ಕೊರತೆ ಇದೆ, ಅದರ ಮೇಲೂ ಕೂಡ ನೀವೇನಾದ್ರೂ ಕಾರ್ಯಕ್ರಮವನ್ನ ಮಾಡ್ಲೇಬೇಕು ಅಂತ ಆದ್ರೆ ನಾವು ಸಾಥ್ ಕೊಡ್ತೀವಿ, ಆದರೆ ಭದ್ರತೆಗೆ ಸಮಸ್ಯೆ ಆಗುತ್ತೆ ಎನ್ನುವ ರೀತಿಯಲ್ಲಿ ಮೊದಲೇ ಹೇಳಿರ್ತಾರೆ. ಇಷ್ಟಾದ ಮೇಲೂ ಕೂಡ DPRA ಆ ಕುರಿತಾಗಿ ಯೋಚನೆಯನ್ನ ಮಾಡೋದಿಲ್ಲ. ಅವರು ಕಾರ್ಯಕ್ರಮ ಆಯೋಜನೆಗೆ ಸಿದ್ಧತೆಯನ್ನ ಮಾಡಿಕೊಳ್ತಾರೆ. ಕಾರಣ, ಅದಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗಿಂತ ಒಂದು ಹೆಜ್ಜೆ ಮುಂದೆ DCM DK Shivakumar ಕಾರ್ಯಕ್ರಮದ ಕುರಿತಾಗಿ ಉತ್ಸಾಹ ತೋರೋದಿಕ್ಕೆ ಶುರು ಮಾಡ್ಕೊಂಡಿದ್ರು. ಯಾಕಂದ್ರೆ ಆ ಸೆಲೆಬ್ರೇಷನ್ ಅನ್ನು ನೋಡಿದ್ರಲ್ಲ ಅಥವಾ ಹಬ್ಬವನ್ನ ನೋಡಿದ್ರಲ್ಲ, ಆ ಹಬ್ಬದ ಜೊತೆಗೆ ನಾವು ಭಾಗಿಯಾದ್ರೆ ಅದು ರಾಜ್ಯ ಸರ್ಕಾರಕ್ಕೂ ಕೂಡ ಒಂದು ರೀತಿಯಲ್ಲಿ ಕ್ರೆಡಿಟ್ ಸಿಕ್ಕ ಹಾಗಾಗತ್ತೆ ಎನ್ನುವ ರೀತಿಯಲ್ಲಿ ಅವರು ಯೋಚನೆಯನ್ನ ಮಾಡ್ತಾರೆ. ತರಾತುರಿಯಲ್ಲಿ ಕಾರ್ಯಕ್ರಮಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಅದಾದ ಬಳಿಕ ಕಮಿಷನರ್ ಆಗಿರುವಂತ ದಯಾನಂದ ಅವರನ್ನ ಕರೆಸ್ಕೊಂಡಾಗ ಅವ್ರು ಹೇಳ್ತಾರೆ, ಸಾಧ್ಯವೇ ಇಲ್ಲ, ಬಹಳ ಕಷ್ಟ ಆಗಿಬಿಡುತ್ತೆ ನಾವು ತರಾತುರಿಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರೆ, ಒಂದಷ್ಟು ದಿನಗಳ ನಂತರ ಅಂತ ಆದ್ರೆ ನಾವೇನಾದ್ರೂ ಒಂದಷ್ಟು ವ್ಯವಸ್ಥೆಯನ್ನ ಮಾಡ್ಕೊಳ್ಬಹುದು ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಆದ್ರೆ ಅವರ ಮಾತನ್ನ ಕೇಳೋದಿಕ್ಕೆ ಯಾರೂ ಕೂಡ ರೆಡಿ ಇರೋದಿಲ್ಲ. ಕಾರ್ಯಕ್ರಮವನ್ನ ಮಾಡಬೇಕು ಅಂದ್ರೆ ಮಾಡ್ಲೇಬೇಕು ಅಂತ ಹೇಳಿ ಪಟ್ಟು ಹಿಡಿದು ಕೂತ್ಕೋತಾರೆ. ಆಗಲೂ ಕೂಡ ಕಾರ್ಯಕ್ರಮದ ಕುರಿತಾಗಿ ಸರಿಯಾದಂತ ಪ್ಲಾನ್ ಇಲ್ಲ, ಎಲ್ಲಿ ಮಾಡಬೇಕು ಅಂತ ಹೇಳಿ. ಒಂದು ಕಡೆಯಿಂದ ವಿಧಾನಸೌಧ, ಮತ್ತೊಂದು ಕಡೆಯಿಂದ ಪರೇಡ್ ಮಾಡಬೇಕು, ಅದಾದ ಬಳಿಕ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬಂದು ಅಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ.
ಆದ್ರೆ ಪರೇಡ್ಗೆ ಕಮಿಷನರ್ ತೀವ್ರ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅಷ್ಟು ಸೆಕ್ಯೂರಿಟಿ ಕೊಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆಟಗಾರರು ಹೋಟೆಲ್ಗೆ ಬರ್ತಿದ್ದಾಗ ಅಲ್ಲಿಗೆ ಸೆಕ್ಯೂರಿಟಿ ಬೇಕು, ಹೋಟೆಲ್ ಇಂದ ಅವರು ವಿಧಾನಸೌಧಕ್ಕೆ ಬರುವಾಗ ಅಲ್ಲಿಗೆ ಸೆಕ್ಯೂರಿಟಿ, ಪರೇಡ್ಗೆ ಸೆಕ್ಯೂರಿಟಿ, ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಸೆಕ್ಯೂರಿಟಿ, ಇಷ್ಟು ಸೆಕ್ಯೂರಿಟಿಯನ್ನ ಕೊಡೋದು ಬಹಳ ಕಷ್ಟ ಆಗುತ್ತೆ ಎನ್ನುವ ರೀತಿಯಲ್ಲಿ ಹೇಳ್ತಾರೆ. ಹೀಗಾಗಿ ದಿಢೀರ್ ಅಂತ ಹೇಳಿ ಪರೇಡ್ ಕ್ಯಾನ್ಸಲ್ ಆಗತ್ತೆ, ಪರಮೇಶ್ವರ್ ಘೋಷಣೆ ಮಾಡ್ತಾರೆ. ಆದ್ರೆ ಅಷ್ಟೊತ್ತಿಗಾಗಲೇ RCB marketing team ಘೋಷಣೆ ಮಾಡಾಗಿರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ರಾಜ್ಯ ಸರ್ಕಾರದ ಕಡೆಯಿಂದಲೂ ಕೂಡ ಒಂದು ಮಾತು ಬಂದಿರುತ್ತೆ ಪರೇಡ್ ನಡೆಸ್ತಾ ಇದ್ದೀವಿ ಅಂತ ಹೇಳಿ. ಹೀಗಾಗಿ ಜನರಿಗೆ ಸರಿಯಾದ ರೀತಿಯಲ್ಲಿ ಮಾಹಿತಿ ಇಲ್ಲ, ಗೊಂದಲ. ಒಂದಷ್ಟು ಜನ ಪರೇಡ್ ನಡೆಯುತ್ತೆ ಅಂತ ಹೇಳಿ ಅಲ್ಲಲ್ಲಿ ಕಾಯ್ತಾ ಕೂರ್ತಿರ್ತಾರೆ, ಒಂದಷ್ಟು ಜನ ವಿಧಾನಸೌಧ ಕಡೆಗೆ ಬರ್ತಾರೆ, ಒಂದಷ್ಟು ಜನ ಚಿನ್ನಸ್ವಾಮಿ ಕ್ರೀಡಾಂಗಣದ ಕಡೆಗೆ ಹೋಗ್ತಾರೆ. ಮೊದಲಿಗೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಕಾರ್ಯಕ್ರಮ ನಡೀತಾ ಇರುತ್ತೆ. ಅಲ್ಲೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನ ಜಮಾಯಿಸಿರ್ತಾರೆ. ಅಲ್ಲಿ ರಾಜಕಾರಣಿಗಳ ಮಕ್ಕಳು, ಮೊಮ್ಮಕ್ಕಳು, ಕುಟುಂಬಸ್ಥರು ಇದ್ದಂತ ಕಾರಣಕ್ಕಾಗಿ ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿರುತ್ತೆ. ಇತ್ತ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೂ ಕೂಡ ಜನ ಸೇರೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈಗ ಚಿನ್ನಸ್ವಾಮಿ ಕ್ರೀಡಾಂಗಣದ ವಿಚಾರಕ್ಕೆ ಬರ್ತೀನಿ ಕೇಳಿ. ಈಗ ನಾನು ಸ್ಪಾಟ್ ನಲ್ಲೇ ಇದ್ದೇನೆ. ಇಲ್ಲಿ ಒಂದೊಂದೇ ಗೇಟ್ಗಳನ್ನ ನೀವು ಗಮನಿಸ್ತಾ ಹೋಗ್ಬೋದು. ಒಟ್ಟಾರೆಯಾಗಿ ನಿಮಗೆ ಇಲ್ಲಿ 19ರಿಂದ 20 ಗೇಟ್ಗಳಿದ್ದಾವೆ. ಗಮನಿಸ್ತಾ ಇದ್ದೀರಲ್ಲ, ಗೇಟ್ ನಂಬರ್ 20. ಈ ಗೇಟ್ ನಂಬರ್ 20ರಿಂದ ಶುರುವಾಗಿ ಹೀಗೇ ಒಂದು ಸುತ್ತು ಹೊಡೆದ್ರೆ ಹೆಚ್ಚು ಕಡಿಮೆ 1-1.5 ಕಿಲೋಮೀಟರ್ ಒಂದು ರೌಂಡ್ ಹೊಡೆದ್ರೆ ನಿಮಗೆ ಒಂದನೇ ಗೇಟಿಂದ ಶುರುವಾಗುತ್ತೆ. ಇಲ್ಲಿ ಕೊನೆಯದಾಗಿ ನಾವು 20ನೇ ಗೇಟಿಗೆ ಇಲ್ಲಿ ಬರ್ತೀವಿ. ಇಲ್ಲಿ ಏನಾಯ್ತು ಅಂದ್ರೆ, ಬೆಳಗ್ಗೆ ಮುಂಚೆ 11, 11:30ಗೆ ಜನ ಸೇರೋದಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಈ 20ನೇ ಗೇಟಿಂದ ಹಿಡಿದು 1ನೇ ಗೇಟ್ನವರೆಗೂ ಕೂಡ ಜನ ಎಲ್ಲೆಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯವೋ, ಎಲ್ಲೆಲ್ಲಿ ಜಮಾಯಿಸೋದಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಜಮಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇಲ್ಲಿ ಗಮನಿಸ್ತಿದ್ದಾರಲ್ಲ ರಸ್ತೆಯನ್ನ, ಇದು ಹೆವಿ ವೆಹಿಕಲ್ ಓಡಾಡುವಂತ ರಸ್ತೆ, ಸದಾಕಾಲ ಬ್ಯುಸಿ ಇರುವಂತ ರಸ್ತೆ. ಪಕ್ಕದಲ್ಲಿ ನಿಮಗೆ MG road ಇದೆ, ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಅತ್ಯಂತ ಬ್ಯುಸಿ ಆಗಿರುವಂತ ಏರಿಯಾ. ಮೊದಲಿಗೆ ಚಿನ್ನಸ್ವಾಮಿ ಕ್ರೀಡಾಂಗಣ ಈ ನಗರದ ಮಧ್ಯದಲ್ಲಿ ಇರೋದೇ ತಪ್ಪು, ಮಧ್ಯದಲ್ಲಿ ಇರೋದೇ ಒಂದು ರೀತಿಯಲ್ಲಿ ಎಡವಟ್ಟು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಬ್ಯುಸಿ ಏರಿಯಾ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜನ ಜಮಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ರಸ್ತೆಗೆ ಮಾತ್ರ ಬ್ಯಾರಿಕೇಡ್ ಅನ್ನ ಹಾಕ್ತಾರೆ, ಬೇರೆ ಎಲ್ಲೂ ಕೂಡ ಜನರನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿ ಇರುತ್ತೆ. ಈ ಮೇಲೆಲ್ಲ ಗಮನಿಸ್ತಾ ಇದ್ದೀರಲ್ಲ, ಈ ಮರದ ಮೇಲೂ ಕೂಡ ಜನ ಹತ್ತು ಕುತ್ಕೊಂಡಿರ್ತಾರೆ. ಈ ಗ್ರಿಲ್ಗಳೇನು ಕಾಣಿಸ್ತಾ ಇದೆ, ಈ ಗ್ರಿಲ್ಗಳ ಮೇಲೂ ಕೂಡ ಜನ ಹತ್ತು ಕುತ್ಕೊಂಡಿರ್ತಾರೆ. ಬಿಟ್ರೆ ನಾವು ಒಳಗಡೆ ಜಂಪ್ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಇರ್ತಾರೆ. ಜೊತೆಗೆ ಈ ಗೇಟ್ ಮುಂದೆಯೂ ಕೂಡ ಕಂಪ್ಲೀಟ್ ಜಾಮ್ ಪ್ಯಾಕ್ಡ್ ಎನ್ನುವ ರೀತಿಯಲ್ಲಿ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜಮಾಯಿಸಿರ್ತಾರೆ ಜನ. ಇಲ್ಲಿ ನೀವು ಸ್ಲಿಪ್ಪರ್ ಎಲ್ಲವನ್ನು ಕೂಡ ಗಮನಿಸ್ತಾ ಇರಬಹುದು. ಇಲ್ಲಿ ಒಂದಷ್ಟು ಜನರ ಸ್ಲಿಪ್ಪರ್ ನೋಡಿ ಈಗಲೂ ಹಾಗೆ ಇದೆ. ಯಾವ ಪುಣ್ಯಾತ್ಮನ ಸ್ಲಿಪ್ಪರೋ ಏನೋ ಗೊತ್ತಿಲ್ಲ. ಜನ ತಂದಂತ ಒಂದಷ್ಟು ಬಾಟಲ್ಗಳು ಒಳಗಡೆಯೂ ನಿಮಗೆ ಕಾಣಿಸ್ತಾ ಇದೆ ಒಂದಷ್ಟು ಸ್ಲಿಪ್ಪರ್ಗಳು ನೋಡಿ. ಇಲ್ಲಿ ಈ ರೀತಿಯಾಗಿ ಸ್ಲಿಪ್ಪರ್ ಎಲ್ಲವೂ ಕೂಡ ಜನರದ್ದು ಸಿಕ್ಕಾಕೊಂಡ್ಬಿಟ್ಟಿತ್ತು. ಒಟ್ಟಾರೆಯಾಗಿ ಇಲ್ಲಿ ಜಮಾಯಿಸಿರ್ತಾರ, 11:30ಯಿಂದಲೂ ಕೂಡ ಜಮಾಯಿಸಿರ್ತಾರೆ.
ಬೆಳಗ್ಗೆ ಹೆಚ್ಚು ಕಡಿಮೆ ಒಂದು 12 ಗಂಟೆಯ ಸುಮಾರಿಗೆ ಈ ಗೇಟ್ಗಳನ್ನ ಓಪನ್ ಮಾಡಿದ್ರೆ 12 ಗಂಟೆಯ ಸುಮಾರಿಗೆ ಯಾವುದೇ ಸಮಸ್ಯೆಯೂ ಕೂಡ ಆಗ್ತಾ ಇರ್ಲಿಲ್ಲ. ಒಳಗಡೆ 35,000 ಜನ ಕೂರುವಷ್ಟರ ಮಟ್ಟಿಗೆ ಕೆಪಾಸಿಟಿ ಇದೆ. ಜನ ಹೋಗಿ ಕೂತ್ಕೊಳ್ತಾ ಇದ್ರು. 35,000 ಅಂದ್ರೆ ಹಂಗು ಹಿಂಗು ಪ್ರಯತ್ನ ಪಟ್ಟು ಅಲ್ಲಿ ಇಲ್ಲಿ ಕೂರ್ಸಿ ಒಂದು 60,000 ಜನರನ್ನ ಒಳಗಡೆ ಕೂರಿಸ್ಬೋದಿತ್ತು ಅಂತ ಕಾಣುತ್ತೆ. ಒಟ್ಟಾರೆಯಾಗಿ ಆಗ ಗೇಟ್ ಅನ್ನು ಓಪನ್ ಮಾಡ್ಬೇಕಿತ್ತು, ಆದ್ರೆ ಗೇಟ್ ಓಪನ್ ಆಗ್ಲಿಲ್ಲ. 12ಕ್ಕೆ ಜನ ಸೇರೋದಕ್ಕೆ ಶುರುವಾಗಿದ್ರು. 12 ಆಯ್ತು, 1 ಆಯ್ತು, 2 ಆಯ್ತು, 3 ಆಯ್ತು, 3:30 ಆಯ್ತು, ಗೇಟ್ ಓಪನ್ ಆಗ್ಲೇ ಇಲ್ಲ. 3:30 ಆಗುವಷ್ಟರಲ್ಲಿ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಕ್ರೌಡ್ ಫಿಲ್ ಆಗಿಬಿಟ್ಟಿರುತ್ತೆ. ಈ ಬ್ಯುಸಿ ಆಗಿರುವಂತ ಏರಿಯಾದಲ್ಲಿ ಅಥವಾ ಚಿಕ್ಕದಾಗಿರುವಂತ ಏರಿಯಾದಲ್ಲಿ ಅಥವಾ ಈ 1.5 ಕಿಲೋಮೀಟರ್ ಸರೌಂಡಿಂಗ್ ಏನಿದೆ, ಹೆಚ್ಚು ಕಡಿಮೆ 2 ಲಕ್ಷ ಜನ ಜಮಾಯಿಸ್ತಾರೆ. ರಾಜ್ಯದ ಮೂಲೆ ಮೂಲೆಯಿಂದ ಜನ ಬರ್ತಾರೆ. ವಿಧಾನಸೌಧದಲ್ಲಿ ಮುಗಿಸ್ಕೊಂಡ್ರು ಇಲ್ಲಿಗೆ ಓಡ್ ಬಂದ್ರು, ಪೆರೇಡ್ ಅಂತ ಕಾಯ್ತಿದ್ದವ್ರು ಪೆರೇಡ್ ಕ್ಯಾನ್ಸಲ್ ಆಗ್ತಿದ್ದಂಗೆ ಇಲ್ಲಿಗೆ ಓಡ್ ಬಂದ್ರು. ಎಲ್ಲೆಲ್ಲಿಂದ ಓಡ್ ಬರೋದಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಓಡ್ ಬಂದ್ರು. ಆಗ ಒಂದು ಎಡವಟ್ಟಾಗತ್ತೆ. ಯಾವುದೇ ಕ್ಲಾರಿಟಿಯನ್ನು ಕೂಡ ಕೊಟ್ಟಿರ್ಲಿಲ್ಲ. ನೀವು ಟಿಕೆಟ್ ತಗೊಳ್ಬೇಕಾ, ಫ್ರೀ ಪಾಸ್ ಇದೆಯಾ, ಫ್ರೀ ಆಗಿ ಎಂಟ್ರಿ ಕೊಡಬಹುದಾ, ಯಾವುದೇ ಕ್ಲಾರಿಟಿಯನ್ನ ಕೂಡ ಯಾರಿಗೂ ಕೊಟ್ಟಿರ್ಲಿಲ್ಲ. ಹೀಗಾಗಿ ಜನ ಬಂದು ಜಮಾಯಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. 3:30 ಸುಮಾರಿಗೆ ಇಲ್ಲೊಂದು ಅನೌನ್ಸ್ಮೆಂಟ್ ಆಗುತ್ತೆ. ಇಲ್ಲೆಲ್ಲ ಜನ, ಎಲ್ಲ ಕಡೆ ಜನ ಸೇರ್ಕೊಂಡಿರ್ತಾರೆ. 3:30ಗೆ ಒಂದು ಅನೌನ್ಸ್ಮೆಂಟ್ ಆಗುತ್ತೆ. ನೀವೊಂದು ಆಪ್ ನ ಮೂಲಕ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು, ಟಿಕೆಟ್ ಇದ್ದವರಿಗೆ ಮಾತ್ರ ನಾವು ಒಳಗಡೆ ಎಂಟ್ರಿ ಕೊಡ್ತೀವಿ ಅಂತ. ತಕ್ಷಣಕ್ಕೆ ಜನ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಆದ್ರೆ ಅಷ್ಟೊತ್ತಿಗಾಗಲೇ ಸರ್ವರ್ ಡೌನ್ ಆಗಿರುತ್ತೆ. ಒಂದಷ್ಟು ಜನಕ್ಕೆ ಟಿಕೆಟ್ ಸಿಗುತ್ತೆ, ಒಂದಷ್ಟು ಜನಕ್ಕೆ ಆಗ ಟಿಕೆಟ್ ಸಿಗೋದಿಲ್ಲ. ಟಿಕೆಟ್ ಸಿಕ್ಕವರು ಟಿಕೆಟ್ ಇಟ್ಕೊಂಡು ಲೈನಲ್ಲಿ ನಿಂತಿರ್ತಾರೆ, ಟಿಕೆಟ್ ಸಿಗದವರು ಕೂಡ ಲೈನಲ್ಲಿ ನಿಂತ್ಕೊಂಡಿರ್ತಾರೆ. ಒಂದಷ್ಟು ಜನ ಕ್ಲಾರಿಟಿ ಇಲ್ಲ, ಟಿಕೆಟ್ ತಗೊಳ್ಬೇಕಾ ಟಿಕೆಟ್ ತಗೊಳ್ಬಾರ್ದಾ, ಯಾವುದೇ ಕ್ಲಾರಿಟಿಯೂ ಕೂಡ ಇಲ್ಲ. ಹೀಗಿದ್ದಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಈ ದೊಡ್ಡ ಗೇಟ್ ಅನ್ನ ಓಪನ್ ಮಾಡೋದಿಲ್ಲ, ಈ ಚಿಕ್ಕ ಗೇಟ್ಗಳನ್ನ ಓಪನ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜನ ಇಲ್ಲಿ ದೊಡ್ಡ ಗೇಟು ಓಪನ್ ಆಗಬಹುದು ಎನ್ನುವ ಕಾರಣಕ್ಕಾಗಿ ಈ ಗೇಟ್ಗಳ ಮುಂದೆ ಸಂಪೂರ್ಣವಾಗಿ ಇಲ್ಲಿ ಜಾಮ್ ಪಾಕ್ ಆಗಿ ಜಮಾಯಿಸಿರ್ತಾರೆ. ಆದ್ರೆ ದೊಡ್ಡ ಗೇಟ್ಗಳು ಓಪನ್ ಆಗೋದಿಲ್ಲ, ಈ ಚಿಕ್ಕ ಗೇಟ್ಗಳನ್ನ ಓಪನ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಜನ ಒಬ್ಬರ ಮೇಲೆ ಒಬ್ರು ಮುಗಿ ಬೀಳ್ತಾ ಇರ್ತಾರೆ. ಇಲ್ಲಿ ನಿಂತಾಗ ಏನ್ ಮಾಡ್ತಾರೆ, ಟಿಕೆಟ್ ಅನ್ನ ಎಣ್ಸು, ಅಂದ್ರೆ ನಿಮ್ಮ ಹತ್ರ ಟಿಕೆಟ್ ಇದೆಯಾ ಇಲ್ಲ ಅಂತ ಹೇಳಿ ಚೆಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಚೆಕ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಜನ ತಾಳ್ಮೆ ಕಳ್ಕೊಂಡಿರ್ತಾರೆ ಅದಾಗಲೇ. ಯಾಕಂದ್ರೆ ಮೇಲ್ಗಡೆ ಹತ್ ಕೂತಿರ್ತಾರೆ, ಗ್ರಿಲ್ ಮೇಲ್ಗಡೆ ಮೇಲೆ ಕೂತಿರ್ತಾರೆ, ಎಲ್ಲರೂ ಕೂಡ ತಾಳ್ಮೆಯನ್ನ ಕಳ್ಕೊಂಡು ಬಿಡ್ತಾರೆ. ಟಿಕೆಟ್ ಅನ್ನ ತೋರ್ಸೋದಿಕ್ಕೆ ರೆಡಿ ಇರೋದಿಲ್ಲ. ಟಿಕೆಟ್ ಇದ್ದವರು ಒಳಗಡೆ ಹೋಗ್ತಾ ಇರ್ತಾರಲ್ಲ, ಟಿಕೆಟ್ ಇಲ್ದವರು ಕೂಡ ಅವರ ಜೊತೆಗೆ ನುಗ್ಗೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗೆ ನುಗ್ತಾ ನುಗ್ತಾ ಇದ್ದ ಸಂದರ್ಭದಲ್ಲೇ ನಾನು ಮತ್ತೊಮ್ಮೆ ಆ ಗೇಟ್ ಹತ್ರ ಹೋಗ್ತೀನಿ. ಅಲ್ಲಿ ಮತ್ತೊಂದು ದೊಡ್ಡ ಎಡವಟ್ಟಾಗುತ್ತೆ. ಕೇವಲ ಒಂದು ಗೇಟ್ ನಲ್ಲಿ ಮಾತ್ರ ಅಲ್ಲ, ಈ ಗೇಟ್ ಇಂದ ಹಿಡಿದು ಗೇಟ್ ನಂಬರ್ 1ರವರೆಗೂ ಕೂಡ ಅತಿ ಹೆಚ್ಚು ಅನಾಹುತ ಆಗಿದ್ದು ಗೇಟ್ ನಂಬರ್ 2, ಗೇಟ್ ನಂಬರ್ 12, ಹಾಗೆ ಈ ಕಡೆ ಬರುವಂತ ಗೇಟ್ಗಳಲ್ಲಿ. ಇಲ್ಲಿ ಬರ್ತಾ ಇದ್ದ ಹಾಗೆ ಜನ ಕಂಪ್ಲೀಟ್ ಜಾಮ್ ಪಾಕ್ ಆದಂತ ಕಾರಣಕ್ಕಾಗಿ ಇದನ್ನ ಜನ ಮುರಿದು ಹಾಕಿಬಿಡ್ತಾರೆ ಈ ಗೇಟ್ ಅನ್ನ.
ಯಾರೊಬ್ರು ಇದ್ದಂಥವ್ರು ಮುರಿದು ಹಾಕಿಬಿಡ್ತಾರೆ. ಇಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕಿಬಿಟ್ಟಿದ್ರು. ಆ ಬ್ಯಾರಿಕೇಡ್ಗಳ ಒಳಗೆ ಈ IT ಉದ್ಯೋಗಿಗಳು, ಅದರಲ್ಲೂ ಕೂಡ ಹೆಣ್ಮಕ್ಳು, ಅವರ ಕಾಲ್ ಸಿಕ್ಕಾಕೊಳ್ಳೋಕೆ ಶುರುವಾಗಿಬಿಡುತ್ತೆ. ಇಲ್ಲಿ ಒಬ್ರು ಬೀಳ್ತಾ ಇದ್ದ ಹಾಗೆ ಹಿಂದೆ ಏನಾಗ್ಬಿಡುತ್ತೆ, ಕಂಪ್ಲೀಟ್ ಜನ ಇದ್ರಲ್ಲ ಇಲ್ಲಿ ರಸ್ತೆಯಿಂದ ಹಿಡಿದು ಎಲ್ಲ ಕಡೆಗಳಲ್ಲೂ ಕೂಡ ಜನ ಇದ್ರು, ಕಂಪ್ಲೀಟ್ ಆಗಿ ರಸ್ತೆಗಳಲ್ಲಿ ಜನ ಆವರಿಸ್ಕೊಂಡಿದ್ರು. ಒಬ್ರು ಬೀಳ್ತಾ ಇದ್ದ ಹಾಗೆ ಇನ್ನೊಬ್ರು ಬಂದು ಅವ್ರ ಮೇಲೆ ಬೀಳೋದಿಕ್ಕೆ ಶುರುವಾಗಿ ಬಿಡ್ತಾರೆ. ಒಳಗಡೆ ಇದ್ದಂಥವರಿಗೆ ಉಸಿರುಗಟ್ಟೋದಿಕ್ಕೆ ಶುರುವಾಗುತ್ತೆ. ಜನ ಯಾವ ಉನ್ಮಾದದಲ್ಲಿ ಅಥವಾ ಉತ್ಸಾಹದಲ್ಲಿ ಇದ್ರು ಅಂದ್ರೆ, ನಮ್ಮ ಕೆಳಗಡೆ ಜನ ಸಿಕ್ಕಾಕೊಂಡಿದ್ದಾರೆ, ನಾವು ತುಳಿಬಾರ್ದು, ಇನ್ನೊಬ್ರು ಪ್ರಾಣ ಹೋಗ್ತಿದೆ, ಯಾವ ಯೋಚನೆಯೂ ಕೂಡ ಇಲ್ಲ. ಇದ್ದಿದ್ದೊಂದೇ, ಒಳಗಡೆ ಹೋಗಬೇಕು, ಸೀಟ್ ಹಿಡಿಬೇಕು, ಕುತ್ಕೊಳ್ಬೇಕು, ವಿರಾಟ್ ಕೊಹ್ಲಿಯನ್ನ ನೋಡ್ಬೇಕು, ಅಲ್ಲಿ ನಾವು ಚೀರಪ್ ಮಾಡಬೇಕು, ಖುಷಿ ಪಡ್ಬೇಕು ಅಂತ ಹೇಳಿ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜನ ಬೀಳೋದಕ್ಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಇದೇ ಸ್ಪಾಟ್ ಅಲ್ಲಿ ನೀವು ಗಮನಿಸ್ತಾ ಇದ್ದೀರಲ್ಲ, ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜನ ಬೀಳೋದಕ್ಕೆ ಶುರುವಾಗ್ತಾರೆ. ಈ ರಸ್ತೆಯಲ್ಲೂ ಕೂಡ ಜನ ಕಂಪ್ಲೀಟ್ ಆಗಿ ಕ್ರೌಡ್ ಇರುತ್ತೆ, ಇಲ್ಲೂ ಕೂಡ ಜನ ಬೀಳ್ತಾರೆ. ಬೀಳ್ತಾ ಇದ್ದ ಹಾಗೆ ಅವ್ರ ಮೇಲೆ ಹತ್ತಿ ತುಳಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬಂದಿರ್ತಾರೆ, ವಯಸ್ಸಾದಂಥವ್ರು ಇರ್ತಾರೆ, ಮಹಿಳೆಯರು ಇರ್ತಾರೆ. ಮಹಿಳೆಯರು, ವಯಸ್ಸಾದಂಥವ್ರು ಹಿಂದೆ ಮುಂದೆ ಯಾವುದನ್ನು ಕೂಡ ನೋಡೋದಿಲ್ಲ, ಅವನ್ನ ತುಳಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವರಿಗೆ ಉಸಿರು ಗಟ್ಟೋದಿಕ್ಕೆ ಆರಂಭ ಆಗತ್ತೆ. ಜೊತೆಗೆ ಈ ಗೇಟ್ ಕೂಡ ಕಂಪ್ಲೀಟ್ ಆಗಿ ಮುರಿದು ಕೆಳಗಡೆ ಬಿದ್ದು ಬಿಡುತ್ತೆ. ಜನ ಒಬ್ರನ್ನ ತುಳ್ಕೊಂಡು ಒಬ್ರು ಒಳಗಡೆ ಹೋಗಿಬಿಡ್ತಾರೆ. ಅಂದ್ರೆ ಟಿಕೆಟ್ ಇದ್ದವ್ರು ಒಳಗಡೆ ಹೋಗ್ತಾರೆ, ಟಿಕೆಟ್ ಇಲ್ಲಿದ್ದಂಥವ್ರು ಒಳಗಡೆ ಹೋಗ್ತಾರೆ. ಎಷ್ಟು ಜನಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಜನ ಒಳಗಡೆ ತುಂಬೋದಕ್ಕೆ ಶುರು ಮಾಡ್ತಾರೆ. ಅಷ್ಟೊತ್ತಿಗಾಗಲೇ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಅನಾಹುತ ಆರಂಭ ಆಗಿರುತ್ತೆ. ಒಂದಷ್ಟು ಜನ ಅನಾಹುತ ಆಗ್ತಾ ಇದ್ದ ಹಾಗೆ ಜನರ ರಕ್ಷಣೆಗೆ ಅಂತ ಹೋಗ್ತಾರೆ. ಇನ್ನೊಂದಷ್ಟು ಜನ ಜನರನ್ನ ಕೇರೆ ಮಾಡೋದಿಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ಜೈ RCB, ಜೈ RCB ಅಂತ ಹೇಳಿ ಒಳಗಡೆ ನುಗ್ಗೋದಿಕ್ಕೆ ಶುರು ಮಾಡ್ಕೊಂಡ್ ಬಿಡ್ತಾರೆ. ಜನಕ್ಕೆ ಆ ಸಂದರ್ಭದಲ್ಲಿ ಯಾವ ಮಾನವೀಯತೆ ಏನೂ ಕೂಡ ಇರ್ಲಿಲ್ಲ. ಆ ಸಂದರ್ಭದಲ್ಲಿ ಜನ ನಿರೀಕ್ಷೆ ಮಾಡ್ತಿದ್ದು ಪೊಲೀಸರ ಸಹಾಯವನ್ನ. ಆದ್ರೆ ಆಗ ಸಹಾಯ ಮಾಡೋದಿಕ್ಕೆ ಇಲ್ಲಿ ಪೊಲೀಸರೇ ಇರ್ಲಿಲ್ಲ. ಇಲ್ಲಿ ಗಮನಿಸ್ತಾ ಇದಾರಲ್ಲ, RCB ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಲ್ಲ, ಜನರ ಪ್ರಾಣವನ್ನ ತೆಗೆದು ಬಿಡ್ತಿದ್ರು ನೋಡಿ. ಈ ಉತ್ಸಾಹ ಇದು. ಈಗ ಮುಂದಿನ ವಿಚಾರಕ್ಕೆ ಬರೋಣ. ಇಲ್ಲಿ ಪೊಲೀಸರು ಇದ್ದಿದ್ರೆ ಏನಾಗ್ತಿತ್ತು ಅಂದ್ರೆ, ಸ್ವಲ್ಪ ಮಟ್ಟಿಗೆ ಜನರನ್ನ ರಕ್ಷಣೆ ಮಾಡೋದಕ್ಕೆ ಅವಕಾಶ ಸಿಗ್ತಾ ಇತ್ತು ಅಥವಾ ಜನರನ್ನ ಕಂಟ್ರೋಲ್ ಮಾಡಬಹುದಿತ್ತು. ಆದ್ರೆ ಹೆಚ್ಚಿನ ಪೊಲೀಸ್ ಸಿಬ್ಬಂದಿ ಇಲ್ಲಿ ಇರ್ಲೇ ಇಲ್ಲ. ಇದ್ದಂತ ಪೊಲೀಸರೆಲ್ಲರೂ ಕೂಡ ವಿಧಾನಸೌಧದ ಸಮೀಪದಲ್ಲಿ ಇದ್ರು. ಯಾಕಂದ್ರೆ ಅಲ್ಲಿ ರಾಜಕಾರಣಿಗಳಿದ್ರು, ರಾಜಕಾರಣಿಗಳ ಕುಟುಂಬಸ್ಥರಿದ್ರು, ಮಕ್ಕಳಿದ್ರು, ಮೊಮ್ಮಕ್ಕಳಿದ್ರು. ಅವರಿಗೆ ರಕ್ಷಣೆಯನ್ನ ಕೊಡೋದಿಕ್ಕೆ ಹೊರಟೋಗ್ಬಿಟ್ಟಿದ್ರು. ಆಟಗಾರರ ಸುತ್ತಮುತ್ತ ಪೊಲೀಸರಿದ್ರು. ಆದ್ರೆ ಇಲ್ಲಿ 2 ಲಕ್ಷ ಜನ ಇದ್ರು ಕೂಡ ಇಲ್ಲಿ ಇದ್ದಿದ್ದು ಕೇವಲ 1,000 ಪೊಲೀಸರು ಮಾತ್ರ. 2 ಲಕ್ಷ ಜನರನ್ನ 1,000 ಪೊಲೀಸರು ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗತ್ತಾ? ನಮ್ಮ ದರಿದ್ರ ವ್ಯವಸ್ಥೆ ಬಿಡಿ, ಈಗಲೂ ಕೂಡ ಸಾಕಷ್ಟು ಪೋಸ್ಟಿಂಗ್ಗಳು ಹಾಗೆ ಖಾಲಿದ್ದಾವೆ. ಅವು ಯಾವುಗಳನ್ನು ಕೂಡ ಫಿಲ್ ಮಾಡುವಂತ ಕೆಲಸ ಆಗ್ತಾ ಇಲ್ಲ. ಪೊಲೀಸರ ಸಂಖ್ಯೆ ತೀರಾ ತೀರಾ ಕಡಿಮೆ ಇದೆ, ಹೆಚ್ಚಿನ ಸಿಬ್ಬಂದಿ ಇಲ್ಲ. ಆ ಕಾರಣಕ್ಕಾಗಿ ಅವತ್ತು ಈ ರೀತಿಯಾಗಿ ಇಲ್ಲೆಲ್ಲ ಕಡೆಗಳಲ್ಲೂ ಕೂಡ ಎಡವಟ್ಟಾಗಿಬಿಡ್ತು. 2 ಲಕ್ಷ ಜನಕ್ಕೆ ಕೇವಲ 1,000 ಪೊಲೀಸರು ಅಂದ್ರೆ ಯೋಚನೆ ಮಾಡಿ ಹೇಗೆ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ? ಇಲ್ಲೆಲ್ಲ ಕ್ರೌಡ್ ಇತ್ತು.
ಇಲ್ಲೂ ಜನ ಹತ್ಕೊಂಡಿದ್ರು. ಗ್ರಿಲ್ ಗಮನಿಸ್ತಾ ಇದ್ದೀರಲ್ಲ ನೀವು, ಒಂದಷ್ಟು ವೈರಲ್ ಆದಂತ ವಿಡಿಯೋಗಳನ್ನು ಗಮನಿಸಿರ್ಬೋದು. ಇಲ್ಲೂ ಕ್ರೌಡು, ಆ ಮರದ ಮೇಲೆ ಕ್ರೌಡು, ಎಲ್ಲೆಲ್ಲಿ ಹತ್ತಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯವೋ ಎಲ್ಲ ಕಡೆಗಳಲ್ಲೂ ಕೂಡ ಜನ ಹತ್ತಿ ನಿಂತ್ಕೊಂಡು ಬಿಟ್ಟಿದ್ರು. ಇದ್ದಂತ ಕೆಲವೇ ಕೆಲವು ಪೊಲೀಸರಿಗೆ ಅವನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ತಕ್ಷಣಕ್ಕೇನಾದ್ರೂ ಸ್ಟ್ರೆಚರ್ನ ವ್ಯವಸ್ಥೆ ಇದ್ದಿದ್ರೆ, ಆಂಬುಲೆನ್ಸ್ ವ್ಯವಸ್ಥೆ ಇದ್ದಿದ್ರೆ ಒಂದಷ್ಟು ಜನರ ಪ್ರಾಣವನ್ನ ಉಳಿಸಬಹುದಿತ್ತೇನೋ. ಆದರೆ ಹೆಚ್ಚುವರಿ ಸಿಬ್ಬಂದಿ ಇಲ್ಲ, ಆಂಬುಲೆನ್ಸ್ ವ್ಯವಸ್ಥೆ ಇಲ್ಲ, ಸ್ಟ್ರೆಚರ್ ವ್ಯವಸ್ಥೆ ಇಲ್ಲ, ಎಲ್ಲವನ್ನು ತಗೊಂಡು ಹೋಗಿ ಗೋಡನಲ್ಲಿ ಹಾಕಿ ಬೀಗ ಜಡಿದು ಬಿಟ್ಟಿದ್ದಾರೆ. ಯಾವುದೊಂದು ಕಾರ್ಯಕ್ರಮ ನಡೆಯುತ್ತೆ ಅಂದಾಗ ಅವೆಲ್ಲ ಮುಂಜಾಗ್ರತಾ ಕ್ರಮ ಬೇಕು ರೀ. ಮೊದಲೇ ಒಂದಷ್ಟು ಆಂಬುಲೆನ್ಸ್ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕು, ಅಥವಾ ಮೊದಲೇ ಸ್ಟ್ರೆಚರ್ ವ್ಯವಸ್ಥೆಯನ್ನ ಮಾಡ್ಬೇಕು, ಜನರ ರಕ್ಷಣೆಗೆ ಏನೇನ್ ಬೇಕು ಎಲ್ಲ ವ್ಯವಸ್ಥೆಯನ್ನ ಮಾಡ್ಬೇಕು. ಯಾವುದೂ ಕೂಡ ಇಲ್ಲ. ಜನ ಇಲ್ಲಿ ಬಿದ್ದು ಸಾಯ್ತಾ ಇದ್ದಾರೆ, ಕಾಲ್ ಮುರ್ಕೊಂಡಿದ್ದಾರೆ, ಕೈ ಮುರ್ಕೊಂಡಿದ್ದಾರೆ, ಎಲ್ಲವನ್ನೂ ಕೂಡ ಮುರ್ಕೊಳ್ತಾ ಇದ್ದಾರೆ. ಆದ್ರೆ ಅವ್ರನ್ನ ಎತ್ಕೊಂಡು ಹೋಗೋದಿಕ್ಕೆ ಯಾವ ವ್ಯವಸ್ಥೆಯೂ ಕೂಡ ಇಲ್ಲ. ತಕ್ಷಣಕ್ಕೆ ಆಂಬುಲೆನ್ಸ್ ಸಿಗದಂತ ಕಾರಣಕ್ಕಾಗಿ ಒಂದಷ್ಟು ಜನ ಪ್ರಾಣವನ್ನ ಕಳ್ಕೊಂಡ್ರು. ಒಂದಷ್ಟು ಜನರು ಪಾಪ ಪೊಲೀಸ್ ಸಿಬ್ಬಂದಿನೇ ಎತ್ಕೊಂಡು ಹೋದ್ರು, ಒಂದಷ್ಟು ಜನರನ್ನ ಅವರ ಫ್ರೆಂಡ್ಸ್ ಎತ್ಕೊಂಡು ಹೋದ್ರು. ತಕ್ಷಣಕ್ಕೆ ಆಸ್ಪತ್ರೆಗೆ ದಾಖಲಿಸುವಂತ ಪ್ರಯತ್ನ, ಇಲ್ಲಿ ವೈದೇಹಿ ಆಸ್ಪತ್ರೆ ಕರ್ಕೊಂಡು ಹೋದ್ರು, ಬೋರಿಂಗ್ ಆಸ್ಪತ್ರೆ ಕರ್ಕೊಂಡು ಹೋದ್ರು. ಆದ್ರೆ ಅಷ್ಟೊತ್ತಿಗಾಗ್ಲೇ ಜನರ ಪ್ರಾಣ ಪಕ್ಷಿ ಹೊರಟೋಗಿ ಬಿಟ್ಟಿತ್ತು. ನಾನೀಗ ನಡ್ಕೊಂಡು ಬರ್ತಾ ಇದ್ದೀನಲ್ಲ, ಹಾಗೆ ಇನ್ನೊಂದು ವಿಚಾರ, ಇನ್ನೊಂದು ಎಡವಟ್ಟನ್ನ ಹೇಳ್ತೀನಿ ಕೇಳಿ. ನೋಡಿ, ನಾನು ಅಲ್ಲಿಂದ ಇಲ್ಲಿವರೆಗೆ ನಡ್ಕೊಂಡು ಬಂದೆ. ಹೆಚ್ಚು ಕಡಿಮೆ ನೀವು ಚಿನ್ನಸ್ವಾಮಿ ಕ್ರೀಡಾಂಗಣ ಒಂದು ರೌಂಡ್ ಹೊಡಿಬೇಕು ಅಂತ ಆದ್ರೆ 1-1.5 ಕಿಲೋಮೀಟರ್ ಆಗತ್ತೆ. ಈ ಮುಂದೆ ಹೋದ್ರೆ ಇನ್ನೊಂದು ಸಿಗ್ನಲ್ ಸಿಗುತ್ತೆ, ಆ ಕಡೆ ಹೋದ್ರೆ ಇನ್ನೊಂದು ಸಿಗ್ನಲ್ ಸಿಗುತ್ತೆ, ಆ ಕಡೆಯಿಂದ ನೀವು ಗೇಟ್ ನಂಬರ್ 2 ಬರಬೇಕು. ಅವತ್ತಾದಂತ ಎಡವಟ್ಟು ಏನಪ್ಪಾ ಅಂದ್ರೆ, ಹೀಗೆ ಟಿಕೆಟ್ ಅನ್ನ ಕೊಡ್ತಾ ಇದ್ರಲ್ಲ, ಒಂದಷ್ಟು ಜನರಿಗೆ ಟಿಕೆಟ್ ಏನೋ ಸಿಕ್ತು. ಟಿಕೆಟ್ ಸಿಗ್ತಾ ಇದ್ದ ಹಾಗೆ ಏನಾಗ್ಬಿಡ್ತು ಅಂದ್ರೆ, ಗೇಟ್ ನಂಬರ್ 20 ಇದ್ರು ಅಂತ ಇಟ್ಕೊಳ್ಳಿ. ಗೇಟ್ ನಂಬರ್ 20 ಇದ್ದಂತವರಿಗೆ ಟಿಕೆಟ್ ಅಲ್ಲಿ ಮೆನ್ಷನ್ ಆಗಿದ್ದು ಗೇಟ್ ನಂಬರ್ 2. ಗೇಟ್ ನಂಬರ್ 2 ನಲ್ಲಿ ಇದ್ದಂತವರಿಗೆ ಟಿಕೆಟ್ ನಲ್ಲಿ ಮೆನ್ಷನ್ ಆಗಿದ್ದು ಗೇಟ್ ನಂಬರ್ 19. ಗೇಟ್ ನಂಬರ್ 19 ಅಲ್ಲಿ ಇದ್ದಂತವರಿಗೆ ಟಿಕೆಟ್ ಅಲ್ಲಿ ಮೆನ್ಷನ್ ಆಗಿದ್ದು ಗೇಟ್ ನಂಬರ್ 3. ಇಲ್ಲೂ ಕ್ರೌಡ್, ಎಲ್ಲ ಕಡೆಗಳಲ್ಲೂ ಕ್ರೌಡ್. 3:30 ಸುಮಾರಿಗೆ ಟಿಕೆಟ್ ಅನ್ನು ವಿತರಿಸಲಾಯಿತು. 3:30 ಸುಮಾರಿಗೆ ಜಾಮ್ ಪ್ಯಾಕ್ ಎನ್ನುವ ರೀತಿಯಲ್ಲಿ ಕ್ರೌಡ್ ಎಲ್ಲ ಕಡೆಗಳಲ್ಲೂ ಕೂಡ ಜಮಾಯಿಸ್ಬಿಟ್ಟಿತ್ತು. ಗೇಟ್ ನಂಬರ್ 20 ಇದ್ದಂಥವ್ರು ಗೇಟ್ ನಂಬರ್ 2ಗೆ ತಕ್ಷಣ ಹೋಗಬೇಕು ಅಂದ್ರೆ ಅವ್ರ ಪರಿಸ್ಥಿತಿ ಹೇಗೆ? ಕಲಬುರ್ಗಿ, ಬೀದರ್, ರಾಯಚೂರು ಆ ಭಾಗದಿಂದ ಬಂದಿದ್ರು. ಬೆಂಗಳೂರಿನಲ್ಲಿ ಇದ್ದಂಥವರಿಗೆ ಅಥವಾ ಇಲ್ಲಿ ದಿನನಿತ್ಯ ಓಡಾಡುವಂಥವರಿಗೆ ನಾವು ಗೇಟ್ ನಂಬರ್ 20 ಇಂದ ಗೇಟ್ ನಂಬರ್ 2 ಹೇಗೆ ಹೋಗಬೇಕು ಅಂತ ಗೊತ್ತಿರುತ್ತೆ. ಇಲ್ಲಿ ಹೋದ್ರೆ ನಿಮಗೆ ಇನ್ನೊಂದು ಒಳ ರೂಟ್ ಕೂಡ ಸಿಗುತ್ತೆ, ಗೇಟ್ ನಂಬರ್ 2 ಹೋಗ್ಬೋದು. ಇಲ್ಲಿ ಯಾವುದು ಪರಿಚಯ ಇಲ್ದಂತವ್ರಿಗೆ ಗೊತ್ತೇ ಇಲ್ಲ ಗೇಟ್ ನಂಬರ್ 2 ಎಲ್ಲಿದೆ ಅಂತ ಹೇಳಿ. ಸಿಕ್ಕಂತವ್ರನ್ನ ಕೇಳ್ಕೊಂಡು ಕೇಳ್ಕೊಂಡು ಹೋಗಬೇಕು. ಕೇಳ್ಕೊಂಡು ಹೋಗೋ ಸಂದರ್ಭದಲ್ಲಿ ಈ ಕಡೆ ಕ್ರೌಡ್ ಆ ಕಡೆ, ಆ ಕಡೆ ಕ್ರೌಡ್ ಈ ಕಡೆ, ಮಧ್ಯದಲ್ಲಿದ್ದ ಕ್ರೌಡ್ ಆ ಕಡೆ ಈ ಕಡೆ, ಎಲ್ಲ ಕಡೆಗಳಲ್ಲಿ ಇದಂತ ಕಾರಣಕ್ಕಾಗಿ ಕ್ರೌಡ್ ಎಕ್ಸ್ಚೇಂಜ್ ಆಗೋದಿಕ್ಕೆ ಶುರುವಾಯ್ತು. ಆಗ ಮತ್ತಷ್ಟು ಕಾಲು ತುಳಿತ ಆಗಿಬಿಡ್ತು. ಆಗ ಮತ್ತಷ್ಟು ನರಕದಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡ್ತು. ಇದು ಆದದ್ದು ಎಡವಟ್ಟು. ಹಾಗಾದ್ರೆ ಏನ್ ಮಾಡ್ಬೋದಿತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ? ವಿಧಾನಸೌಧದ ಕಾರ್ಯಕ್ರಮವನ್ನ ಕ್ಯಾನ್ಸಲ್ ಮಾಡಿ, ಅಂದ್ರೆ ಅವತ್ತೇ ಕಾರ್ಯಕ್ರಮ ಆಯೋಜನೆ ಮಾಡುವಂತ ಅವಶ್ಯಕತೆ ಇರ್ಲಿಲ್ಲ ಬಿಡಿ, ಇಲ್ಲ ಅವತ್ತೇ ಕಾರ್ಯಕ್ರಮ ಮಾಡಬೇಕು ಅಂತ ಹಠಕ್ಕೆ ಬಿದ್ದಿದ್ರು ಕೂಡ ವಿಧಾನಸೌಧದ ಕಾರ್ಯಕ್ರಮವನ್ನ ಕ್ಯಾನ್ಸಲ್ ಮಾಡಿ ಕೇವಲ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಬೇಕಿತ್ತು. ಬೆಳಿಗ್ಗೆ 11 ಗಂಟೆಗೆ ಗೇಟ್ ಓಪನ್ ಮಾಡಬೇಕಿತ್ತು.
ಆಗ ಕ್ರೌಡ್ ಒಳಗಡೆ ಹೋಗ್ತಾ ಇತ್ತು. ಅದಾದ ಬಳಿಕ ಏನಾದ್ರೂ ಕ್ರೌಡ್ ಬಂದಂತ ಸಂದರ್ಭದಲ್ಲಿ ಅವ್ರನ್ನ ತಕ್ಷಣಕ್ಕೆ ಪೊಲೀಸ್ ಸಿಬ್ಬಂದಿ ಫೋರ್ಸ್ಫುಲಿ ವಾಪಸ್ ಕಳಿಸ್ಬೇಕಿತ್ತು. ಲಾಠಿ ಚಾರ್ಜ್ ಮಾಡ್ತಿದ್ರು, ಇನ್ನೊಂದು ಮಾಡ್ತಿದ್ರು, ಮಗದೊಂದು ಮಾಡ್ತಿದ್ರು, ಪೊಲೀಸರು ಬಿಟ್ಟಂತ ವಿಚಾರ. 11 ಗಂಟೆಗೆ ಗೇಟ್ ಓಪನ್ ಮಾಡಿ ಎಲ್ಲರನ್ನೂ ಕೂಡ ಒಳಗಡೆ ಬಿಟ್ಟು ಒಂದ್ 40,000, 50,000, 60,000 ಜನ ಒಳಗಡೆ ಕ್ರೌಡ್ ತುಂಬ್ತಾ ಇದ್ದ ಹಾಗೆ ಹೊರಗಡೆ ಒಂದು 10,000 ಕ್ರೌಡಿಗೆ ಮಾತ್ರ ಇರೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟು, ಅಂದ್ರೆ ಬ್ಯಾರಿಕೇಡ್ ಅನ್ನ ಹಾಕಿ ಆ ಬ್ಯಾರಿಕೇಡ್ ಒಳಗಡೆ ಇದ್ದಂತವ್ರಿಗೆ ಮಾತ್ರ ಇಲ್ಲಿ ಇರೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ಹೆಚ್ಚುವರಿ ಕ್ರೌಡ್ ಅನ್ನ ಫೋರ್ಸ್ಫುಲಿ ಪೊಲೀಸರು ವಾಪಸ್ ಇಲ್ಲಿಂದ ಕಳಿಸಿದ್ರೆ ಕ್ರೌಡ್ ಚದುರುತ್ತಾ ಇತ್ತು. ಇಲ್ಲಿ ಇಂಥದೊಂದು ಅನಾಹುತ ಸಂಭವಿಸ್ತಾ ಇರ್ಲಿಲ್ಲ. ಆದ್ರೆ ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಯಾರಿದ್ರ ಮುಂದಾಳತ್ವ ವಹಿಸ್ಕೊಂಡಿದ್ದಾರೆ, ಯಾರನ್ನ ಕೇಳಬೇಕು, ಯಾರನ್ನ ಬಿಡಬೇಕು, ಯಾರಿಗೂ ಗೊತ್ತಿಲ್ಲ. ಫ್ರೀಯಾಗಿ ಜನರನ್ನು ಒಳಗಡೆ ಕಳಿಸ್ಬೇಕಾ ಅಥವಾ ಟಿಕೆಟ್ ಅನ್ನ ಕೊಟ್ಟು ಕಳಿಸ್ಬೇಕಾ, ಕೊನೆಯ ಕ್ಷಣದವರೆಗೆ ಯಾರಿಗೂ ಕೂಡ ಕ್ಲಾರಿಟಿ ಇಲ್ಲ. ಕೊನೆಯ ಕ್ಷಣದಲ್ಲಿ ಟಿಕೆಟ್ ಅಂತ ಹೇಳಿ ಅಂದ್ಬಿಟ್ರೆ ಜನರ ಪರಿಸ್ಥಿತಿ ಹೇಗಾಗ್ಬೇಡ ಹೇಳಿ. ಟಿಕೆಟ್ ತೆಗೆದುಕೊಳ್ಳುವಂತ ಆತುರತೆ, ಗೊಂದಲಕ್ಕೆ ಬಿದ್ದಂತ ಜನ ಸಾಕಷ್ಟು ಎಡವಟ್ಟನ್ನ ಮಾಡ್ಕೊಂಡು ಬಿಟ್ರು. ನೋಡಿ, ಇಲ್ಲಿ ಗೇಟ್ ನಂಬರ್ 17 ಅಲ್ಲಿ ಇದ್ದೇನೆ. ಈ ಗೇಟ್ಗಳು ಕೂಡ ಸಂಪೂರ್ಣವಾಗಿ ಜಖಮ್ ಆಗಿ ಹೋಗಿದ್ದಾವೆ. ಇಲ್ಲಿ ಗಮನಿಸ್ತಾ ಇದ್ದೀರಿ, ಇಲ್ಲೆಲ್ಲ ಇದನ್ನೆಲ್ಲ ಹಾಕಿಬಿಟ್ಟಿದ್ದಾರೆ. ಕ್ರೈಮ್ ಸೀನ್ ಇದು, ಮೊನ್ನೆ ಆದಂತ ಇನ್ಸಿಡೆಂಟ್ ನ ಕ್ರೈಮ್ ಸೀನ್ ಇದು. ಆ ಕಡೆ ಗೇಟ್ ನಂಬರ್ 15 ನಿಮಗೆ ಬ್ಯಾರಿಕೇಡ್ ಎಲ್ಲವೂ ಕೂಡ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಬ್ಯಾರಿಕೇಡ್ ಅನ್ನ ಹಾಕಿ ಜನರನ್ನ ಒಳಗಡೆ ಬಿಡ್ತಾ ಇದ್ರು. ಆದ್ರೆ ಆ ಸಂದರ್ಭದಲ್ಲಿ ಬ್ಯಾರಿಕೇಡ್ ಅನ್ನು ನೋಡೋದಕ್ಕೆ ಜನ ರೆಡಿ ಇರ್ಲಿಲ್ಲ, ಅಥವಾ ಯಾವುದನ್ನು ಕೂಡ ನೋಡೋದಕ್ಕೆ ರೆಡಿ ಇರ್ಲಿಲ್ಲ. ಹಾಗೆ ಈ ಗೇಟ್ ಅನ್ನ ಗಮನಿಸ್ತಾ ಇದ್ದೀರಿ, ಕಂಪ್ಲೀಟ್ ಇಲ್ಲೂ ಕೂಡ ನೂಕಾಟ ತಳ್ಳಾಟ ಎಲ್ಲವೂ ಕೂಡ ನಡೆದಿತ್ತು. ಹಾಗೆ ಇಲ್ಲೂ ಕೂಡ ಜನ ಬಿದ್ದಿದ್ರು, ಇಲ್ಲೂ ಕೂಡ ಒಂದಷ್ಟು ಜನ ಸಾವನ್ನಪ್ಪಿದ್ರು, ಇಲ್ಲೂ ಕೂಡ ಒಂದಷ್ಟು ಜನ ಕಾಲನ್ನ ಮುರ್ಕೊಂಡ್ರು, ಕೈಯನ್ನ ಮುರ್ಕೊಂಡ್ರು. ಶಾಶ್ವತವಾಗಿ ಅಂಗವಿಕಲರಾಗುವಂತ ಪರಿಸ್ಥಿತಿ ಒಂದಷ್ಟು ಜನಕ್ಕೆ ಎದುರಾಗಿಬಿಡ್ತು. ಈ ಗೇಟ್ ನಲ್ಲೂ ಕೂಡ ನಿಮಗೆ ಸಾಕಷ್ಟು ಅನಾಹುತ ಸಂಭವಿಸಿತು. ಗೇಟ್ ನಂಬರ್ 17. ಒಟ್ಟಾರೆಯಾಗಿ ಆರಂಭದ ಗೇಟ್ ನಂಬರ್ 2 ಇಂದ ಹಿಡಿದು ಗೇಟ್ ನಂಬರ್ 20 ವರೆಗೂ ಕೂಡ ಪ್ರಮುಖ ಗೇಟ್ಗಳಲ್ಲಿ ಒಂದಷ್ಟು ಅನಾಹುತ ಸಂಭವಿಸಿದೆ. ಯೋಚನೆ ಮಾಡಿ, 1.5 ಕಿಲೋಮೀಟರ್ ಡಿಸ್ಟೆನ್ಸ್ ಇರುವಂತಹ ಪ್ರದೇಶ ಇದು ಚಿನ್ನಸ್ವಾಮಿ ಕ್ರೀಡಾಂಗಣ. ಒಂದ್ ರೌಂಡ್ ಹೊಡಿಬೇಕು ಅಂದ್ರೆ ನಿಮಗೆ 1.5 ಕಿಲೋಮೀಟರ್ ಬೇಕಾಗತ್ತೆ. ಗೇಟ್ ನಂಬರ್ 20 ಅಲ್ಲಿ ಇದ್ದಂತವರಿಗೆ ದಿಢೀರ್ ಅಂತ ಹೇಳಿ ಗೇಟ್ ನಂಬರ್ 2 ನಲ್ಲಿ ನೀವು ಎಂಟ್ರಿ ಕೊಡಬೇಕು ಅಂತಾದ್ರೆ ಜನರ ಪರಿಸ್ಥಿತಿ ಹೇಗಾಗ್ಬೇಡ. ಆ ಕ್ರೌಡ್ ಎಕ್ಸ್ಚೇಂಜ್ ಆದಂತ ಕಾರಣಕ್ಕಾಗಿ ಇಂಥದ್ದೊಂದು ಅನಾಹುತ ಮೊನ್ನೆ ಸಂಭವಿಸ್ತು. ಆದ್ರೆ ಇದೀಗ ಒಂದು ಕಡೆಯಿಂದ ರಾಜ್ಯ ಸರ್ಕಾರ, ಮತ್ತೊಂದು ಕಡೆಯಿಂದ KSCA, ಮತ್ತೊಂದು ಕಡೆಯಿಂದ RCB, ಇವರೆಲ್ಲರೂ ಕೂಡ ಜವಾಬ್ದಾರಿಯಿಂದ ನುಣುಚಿಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮಗ್ ಸಂಬಂಧ ಇಲ್ಲ, ನಮಗ್ ಸಂಬಂಧ ಇಲ್ಲ ಅಂತ ಹೇಳಿ. ಹಾಗಾದರೆ 11 ಜನ ಅಮಾಯಕರ ಸಾವಿಗೆ ಹೊಣೆ ಯಾರು? ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಲೇಬೇಕು. ನಿಮ್ಮಲ್ಲಿ ಒಂದಷ್ಟು ಜನ ಈಗ ಅಂದ್ಕೊಳ್ತಾ ಇರ್ಬೋದು, ಎಷ್ಟು ದಿನಗಳ ಕಾಲ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತೀರಿ ಅಂತ ಹೇಳಿ. ಪ್ರಸ್ತಾಪ ಮಾಡಬೇಕು. ಈ ವಿಚಾರ ಸಾಯೋದಿಕ್ಕೆ ನಾವ್ಯಾರು ಕೂಡ ಅವಕಾಶವನ್ನ ಮಾಡ್ಕೊಡ್ಲೇಬಾರ್ದು. ನಿರಂತರವಾಗಿ ನಿರಂತರವಾಗಿ ಜನರ ಮುಂದೆ ಇದನ್ನ ಇಡುವಂತ ಕೆಲಸವನ್ನ ಮಾಡಬೇಕು, ನಿರಂತರವಾಗಿ ನೆನಪಿಸುವಂತ ಕೆಲಸವನ್ನ ಮಾಡಬೇಕು. ಒಂದು ವೇಳೆ ಸಿಂಪಲ್ ಆಗಿ ಯೋಚನೆ ಮಾಡಿ, ಈಗ ಸಿದ್ದರಾಮಯ್ಯ, DK Shivakumar ಎಲ್ಲರೂ ಕೂಡ ಹೇಳ್ತಿದ್ದಾರೆ, ನಮಗ್ ಸಂಬಂಧ ಇಲ್ಲ, ನಮಗ್ ಸಂಬಂಧ ಇಲ್ಲ, ನಾವು ಬರೀ ವಿಧಾನಸೌಧದಲ್ಲಿ ಕಾರ್ಯಕ್ರಮ ಮಾಡಿದ್ವಿ, ಚಿನ್ನಸ್ವಾಮಿ ಕ್ರೀಡಾಂಗಣದ ಕಾರ್ಯಕ್ರಮಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿ. ಅಪ್ಪಿ ತಪ್ಪಿ ಏನಾದ್ರೂ ಕಾರ್ಯಕ್ರಮ ಯಶಸ್ವಿ ಆಗಿದ್ರೆ ಕ್ರೆಡಿಟ್ ಅನ್ನ ತೆಗೆದುಕೊಳ್ಳೋದಕ್ಕೆ ನಾ ಮುಂದು ತಾ ಮುಂದು ಅಂತ ಓಡ್ ಬರ್ತಾ ಇದ್ರು. ಅದರಲ್ಲೂ ಕೂಡ DCM DK Shivakumar ಅಂತೂ ಅವತ್ತು ಅವರಿಗಿದ್ದಂತ ಉತ್ಸಾಹ, ಆಟಗಾರನ welcome ಮಾಡೋದೇನು, ಅವರಿಗೆ ಕಪ್ ಕೊಡೋದೇನು, ಇನ್ನೊಂದು ಮಗದೊಂದು. ಅವತ್ತೇನಾದ್ರೂ ಯಶಸ್ವಿ ಆಗಿದ್ರೆ ಸನ್ ಗ್ಲಾಸ್ ಹಾಕೊಂಡು ಭರ್ಜರಿಯಾಗಿ ಪೋಸ್ಟ್ ಕೊಡ್ತಾ ಇದ್ರು DK Shivakumar, ನನ್ನಿಂದಲೇ ಆಗಿದ್ದು ಕಾರ್ಯಕ್ರಮ, ನನ್ನಿಂದಲೇ ಕಾರ್ಯಕ್ರಮ ಯಶಸ್ವಿ ಆಗಿದ್ದು ಎನ್ನುವ ರೀತಿಯಲ್ಲಿ. ಹಾಗೆ ಅವತ್ತು ಇನ್ನೊಂದು ಅಮಾನವೀಯವಾದಂತಹ ಇನ್ಸಿಡೆಂಟ್ ಕೂಡ ನಡೀತು. ಏನ್ ಗೊತ್ತಾ, ವಿಧಾನಸೌಧದ ಬಳಿ ಸನ್ಮಾನ ಕಾರ್ಯಕ್ರಮ ನಡೀತಾ ಇತ್ತು. 3-3:30 ಸುಮಾರಿಗೆ ಮೊದಲ ಡೆತ್ ಆಗತ್ತೆ ವೈದೇಹಿ ಆಸ್ಪತ್ರೆಯಲ್ಲಿ. ಆಗ ಈ ವಿಚಾರ CM ಸಿದ್ದರಾಮಯ್ಯ ಅವರ ಗಮನಕ್ಕೆ ಬರುತ್ತೆ, DK Shivakumar ಅವರ ಗಮನಕ್ಕೆ ಬರುತ್ತೆ, ಒಟ್ಟಾರೆಯಾಗಿ ಎಲ್ಲರ ಗಮನಕ್ಕೂ ಕೂಡ ಬರುತ್ತೆ. ಆದ್ರೆ ಅದರ ನಡುವೆಯೂ ಕೂಡ ಹಠಕ್ಕೆ ಬಿದ್ದು ಅವರ ಪ್ರತಿಷ್ಠೆ, ಅವರ ಶೋಕಿಗೋಸ್ಕರ ಇಲ್ಲಿ ಆಟಗಾರರನ್ನ ಸನ್ಮಾನಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಆಟಗಾರರನ್ನ ಸನ್ಮಾನಿಸುವಂತ ಕೆಲಸ ಜನರ ಸಾವಿನ ನಡುವೆ ಅಥವಾ ಅಂತ ಸೂತಕದ ವಾತಾವರಣದಲ್ಲಿ ಜನರನ್ನ, ಆಟಗಾರನ ಸನ್ಮಾನಿಸ್ತಾರೆ ಅಂದ್ರೆ ಎಂತ ಹೇಳ್ಬೇಕು ಹೇಳಿ. ಇದು ಆಗಿದ್ದು. ಒಟ್ಟಾರೆ ಇಲ್ಲಿ ಮುಗಿಸ್ತಾ ಇದ್ದೀನಿ. ಹಾಗೆ ಕೊನೆಗೊಂದು ಮಾತು, ನಿಮ್ಮಲ್ಲಿ ಎಷ್ಟು ಜನರಿಗೆ ಈ ಮಾತು ಸಹ್ಯ ಅನ್ಸುತ್ತೋ ಏನೋ ಗೊತ್ತಿಲ್ಲ, ಅಥವಾ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. virat kohli ಅವ್ರನ್ನ ನೋಡೋದಿಕ್ಕಂತಲೇ ಸಾಕಷ್ಟು ಜನ ಬಂದಿದ್ದು. ದೊಡ್ಡ ಅಭಿಮಾನಿ ಬಳಗವನ್ನ ಹೊಂದಿರುವಂತಹ ಆಟಗಾರ virat kohli. ಇಷ್ಟೆಲ್ಲ ಇನ್ಸಿಡೆಂಟ್ ಆದ ಬಳಿಕ ಕೇವಲ ಸಂತಾಪದ ಬದಲಾಗಿ ಒಂದಷ್ಟು ಪರಿಹಾರ ಅಂತ ವಿರಾಟ್ ಕೊಹ್ಲಿಯ ಕಡೆಯಿಂದ ಸಿಕ್ಕಿದ್ರೆ ಒಂದು ಜನರಿಗೆ ಸಹಾಯ ಆಗ್ತಿತ್ತು ಅಂತ ಅನ್ಸುತ್ತೆ. ಉದಾಹರಣೆಗೆ ಹಿಂದೆ ಯಶ್ ಅವರ ಕಟೌಟ್ ಒಂದನ್ನ ಕಟ್ಟೋದಿಕ್ಕೆ ಹೋಗಿ ಕರೆಂಟ್ ಹೊಡೆದು ಒಂದಷ್ಟು ಜನ ಸಾವನ್ನಪ್ತಾರೆ. ತಕ್ಷಣವೇ ನಟ ಯಶ್ ಅಲ್ಲಿಗೆ ಹೋಗ್ತಾರೆ, ಪರಿಹಾರವನ್ನ ಘೋಷಣೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. virat kohli ಬರ್ಲಿ ಅನ್ನುವಂತ ಮಾತನ್ನು ಯಾರು ಕೂಡ ಹೇಳ್ತಾ ಇಲ್ಲ. ಬಂದ್ರೆ ಮತ್ತೊಂದಷ್ಟು ಎಡವಟ್ಟು, ಮತ್ತೊಂದಷ್ಟು ಸೆಕ್ಯೂರಿಟಿ ಸಮಸ್ಯೆ ಎಲ್ಲವೂ ಕೂಡ ಆಗತ್ತೆ. ಅಥವಾ ಅವರ PRO ಮೂಲಕವೋ, ಅಥವಾ ಅವರ ಮಾರ್ಕೆಟಿಂಗ್ ನೋಡ್ಕೊಳ್ತಾರಲ್ಲ, ಅಥವಾ ಅವರಿಗೊಬ್ರು ಮ್ಯಾನೇಜರ್ ಅಂತ ಇರ್ತಾರಲ್ಲ, ಅವರ ಮೂಲಕ ಒಂದಷ್ಟು ಪರಿಹಾರದ ಮೊತ್ತವನ್ನ ಕಳುಹಿಸಿ ಕೊಟ್ಟಿದ್ರೆ virat kohli ಇನ್ನಷ್ಟು ದೊಡ್ಡವರಾಗ್ತಾ ಇದ್ರು. ವಿರಾಟ್ ಕೊಹ್ಲಿಯನ್ನ ಜನ ಆರಾಧಿಸಿದ್ದಕ್ಕೆ, ಪ್ರೀತಿಸಿದ್ದಕ್ಕೆ, ಗೌರವಿಸಿದ್ದಕ್ಕೆ, ಅಭಿಮಾನಿಸಿದ್ದಕ್ಕೆ ಇವತ್ತು ಈ ಇನ್ಸಿಡೆಂಟ್ ಆದ ಬಳಿಕವೂ ಕೂಡ ವಿರಾಟ್ ಕೊಹ್ಲಿಯನ್ನ ಕಂಡ್ರೆ ಜನಕ್ಕೆ ಯಾವ ದ್ವೇಷವೂ ಇಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಪ್ರೀತಿ ಕೊಡ್ತಿದ್ದಾರೆ. ಅಷ್ಟೆಲ್ಲ ಪ್ರೀತಿ ಕೊಟ್ಟಿದ್ದಕ್ಕೆ ಏನಾದ್ರೂ ಪರಿಹಾರದ ಒಂದು ಮೊತ್ತವನ್ನ ಕೊಟ್ಟಿದ್ರೆ ಎಲ್ಲೋ ಹೋಗ್ಬಿಡ್ತಾ ಇದ್ರು ಅನ್ನೋದು ನನ್ನ ಅಭಿಪ್ರಾಯ. ಇದು ಸಾರ್ವಜನಿಕರ ಅಭಿಪ್ರಾಯ ಅಂತ ಹೇಳ್ತಾ ಇಲ್ಲ, ಇದು ಸ್ವತಃ ನನ್ನ ಅಭಿಪ್ರಾಯ. ನಿಮ್ಮಲ್ಲಿ ಎಷ್ಟು ಜನ ಈ ಮಾತನ್ನ ಒಪ್ಕೊಳ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಹಣ ಮಾಡಿರುವಂತ ಆಟಗಾರ ಒಂದು ಆಡ್ ಅಂತ ಹೋಗ್ಬಿಟ್ರೆ ಕೋಟಿ ಕೋಟಿ ಹಣ ಮನೆ ಬಾಗಿಲಿಗೆ ಬರುತ್ತೆ. ಅವ್ರಿಗೆ ಒಂದಷ್ಟು ಲಕ್ಷ ಯಾವ ಲೆಕ್ಕಕ್ಕೂ ಕೂಡ ಅಲ್ಲ, ಅಥವಾ 1 ಕೋಟಿಯ 2 ಕೋಟಿಯ ವಿರಾಟ್ ಕೊಹ್ಲಿಗೆ ಯಾವ ಲೆಕ್ಕಕ್ಕಂದ್ರೆ ಯಾವ ಲೆಕ್ಕಕ್ಕೂ ಕೂಡ ಅಲ್ಲ. ಕುಟುಂಬಸ್ಥರಿಗೆ ಕೊಡಬಹುದಿತ್ತು. ನಿಮ್ಮಲ್ಲಿ ಒಂದಷ್ಟು ಜನ ಅನ್ಬಹುದು, ಇಲ್ಲಿ ಬಂದಂತ ಜನ ಏನು ಯುದ್ಧ ಮಾಡೋದಕ್ಕೆ ಬಂದಿದ್ರ ಅಥವಾ ಅದಕ್ಕೆ ಬಂದಿದ್ರ ಇದಕ್ಕೆ ಮಾಡಿದ್ರ ಅಲ್ಲ. ಹೌದು, ಅದೆಲ್ಲವನ್ನೂ ಕೂಡ ಒಪ್ಕೊಳ್ಳೋಣ. ಆದ್ರೆ ಈಗ ಪ್ರಾಣ ಹೋಗಿದೆ, ಸಾವಾದ ನಂತರ ನಾವು ಅದನ್ನ ಇನ್ನೊಂದು ರೀತಿಯಲ್ಲಿ ಬಿಂಬಿಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಆಗೋದು ಆಗೋಗಿದೆ. ಈ ಸಂದರ್ಭದಲ್ಲಿ virat kohli ಏನಾದ್ರೂ ಮಾಡಬಹುದಿತ್ತು ಅನ್ಸುತ್ತೆ. ಹಾಗೆ ಕೊನೆಯದಾಗಿ ಇನ್ನೊಂದು ಮಾತು ನೋಡಿ, ಇಲ್ಲೆಲ್ಲ ಬ್ಯಾರಿಕೇಡ್ ಅನ್ನ ಹಾಕಿದ್ದಾರೆ, ತೋರಿಸ್ತಾ ಹೋಗ್ತೀನಿ ನಾನು ನಿಮ್ಗೆ.
ನಿಮ್ಗೆ ಹೋದ್ರೆ ಹೇಗೆ ಒಂದು ರೌಂಡ್ ಕಂಪ್ಲೀಟ್ ಹೊಡಿಬೋದು ಇಲ್ಲಿ. ನೋಡಿ, ಇಲ್ಲೆಲ್ಲ ಮೆಟ್ಲುಗಳ ಮೇಲೆಲ್ಲ ಹತ್ತಿ ಜನ ಒದ್ದಾಡಿ ಈ ಕ್ರೈಮ್ ಸೀನನ್ನ ಗಮನಿಸ್ತಾ ಇದ್ದೀರಿ ನೀವು. ನೋಡಿ, ಈ ಗೇಟು ಎಲ್ಲ ಕಡೆಗಳಲ್ಲೂ ಕೂಡ ಜನ ಒದ್ದಾಡುವಂತ ಪರಿಸ್ಥಿತಿ ಅವತ್ತು ನಿರ್ಮಾಣ ಆಗಿತ್ತು. ಹಾಗೆ ಕೊನೆಯದಾಗಿ ಒಂದು ಮಾತು, ಕೇವಲ ನಾವಿಲ್ಲಿ ಸರ್ಕಾರವನ್ನ ದೂಷಿಸೋದ್ರ ಮಾತ್ರ ಅಲ್ಲ ಅಥವಾ KSCA ದೂಷಿಸೋದು ಮಾತ್ರ ಅಲ್ಲ, ಜನ ಕೂಡ ಸ್ವಲ್ಪ ಮಟ್ಟಿಗೆ ಅರ್ಥ ಮಾಡ್ಕೊಳ್ಬೇಕಿತ್ತು. ಯಾಕೆ ಆ ಹುಚ್ಚು ಅಭಿಮಾನ ಅನ್ನೋದು ಅರ್ಥ ಆಗೋದಿಲ್ಲ. ಸಿನಿಮಾ ಮಂದಿಯನ್ನ ಕಂಡಾಗ ಅಥವಾ ಕ್ರಿಕೆಟ್ ತಾರೆಗಳನ್ನ ಕಂಡಾಗ ಯಾಕೆ ಆ ಪರಿಯಾದಂತ ಹುಚ್ಚು ಅಭಿಮಾನ? ಸಿನಿಮಾವನ್ನ ಥಿಯೇಟರ್ ನೋಡಿ ಖುಷಿ ಪಡಿ, ಆಟಗಾರನ್ನ ಟಿವಿಯಲ್ಲಿ ನೋಡಿ ಖುಷಿ ಪಡಿ, ಅಥವಾ ಕ್ರಿಕೆಟ್ ಗ್ರೌಂಡಿಗೆ ಬಂದು ಮ್ಯಾಚ್ ಇದ್ದಾಗ ನೋಡಿ ಖುಷಿ ಪಡಿ. ಅದರ ಆಚೆಗೆ ಯಾವುದೋ ಇಂತಹ ಕಾರ್ಯಕ್ರಮಗಳಿದ್ದಾಗ ಹೆಚ್ಚು ಜನ ಸೇರುವಂತಹ ಸಂದರ್ಭದಲ್ಲಿ ಯಾಕೆ ಬಂದು ಪ್ರಾಣವನ್ನ ಕಳ್ಕೊಳ್ತೀರಿ? ನಿಮ್ಮ ಜೀವಕ್ಕೆ ಕುತ್ತು ತಂದುಕೊಳ್ಳುವಂತ ಪರಿಸ್ಥಿತಿಯನ್ನ ಯಾವ ಕಾರಣಕ್ಕಾಗಿ ನಿರ್ಮಾಣವನ್ನ ಮಾಡ್ಕೊಳ್ತೀರಿ? ಇವತ್ತು ನಿಮ್ಮ ಅಪ್ಪ ಅಮ್ಮ ಜೀವನ ಪೂರ್ತಿ ಕಣ್ಣೀರನ್ನ ಹಾಕಬೇಕಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಬೇಕು ಜನ. ಸಾವಾದ ನಂತರವೂ ಕೂಡ ಒಂದಷ್ಟು ಜನಕ್ಕೆ ಸಾವಿನ ಸುದ್ದಿ ಗೊತ್ತಾದ ಬಳಿಕವೂ ಕೂಡ ಕಣ್ಣೆದುರುಗಡೆ ಜನ ಸಾಯ್ತಾ ಇದ್ರು ಕೂಡ ಜೈ RCB ಜೈ RCB ಅಂತ ಕಿರಿಚ್ತಾ ಇದ್ರಲ್ಲ, ನಾಚಿಕೆ ಆಗ್ಬೇಕು ನಿಮ್ಮಂಥವ್ರಿಗೆಲ್ರಿಗೂ ಕೂಡ. ನೋಡಿ, ಈ ಮರಗಳನ್ನ ಹತ್ತಿ ನಿಂತ್ಕೊಂಡಿದ್ರು, ಈ ಮರಗಳನ್ನ ಹತ್ತಿ ನಿಂತ್ಕೊಂಡಿದ್ರು, ಆ ಗ್ರಿಲ್ಗಳ ಮೇಲೆ ನಿಂತ್ಕೊಂಡಿದ್ರು, ಕಂಡ ಕಂಡ ಕಡೆಗಳಲ್ಲಿ ನಿಂತ್ಕೊಂಡಿದ್ರು. ಹಾಗೆ ಇನ್ನೊಂದು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕು. ಮತ್ತೊಂದು ಎಡವಟ್ಟಿ ಕಾರಣ ಏನಪ್ಪಾ ಅಂದ್ರೆ, ಅಲ್ಲಿ ಜನ ಓಡಾಡುವಂತ ಪ್ರದೇಶದಲ್ಲಿ ಸೆಕ್ಯೂರಿಟಿ ಇದ್ದಿದ್ದು ತೀರಾ ತೀರಾ ಕಡಿಮೆ, ಒಬ್ಬರು ಇಬ್ಬರು ಪೊಲೀಸರು ಮಾತ್ರ ಇದ್ರು. ಆದ್ರೆ ಹೈಯೆಸ್ಟ್ ಪೊಲೀಸ್ ಸೆಕ್ಯೂರಿಟಿ ಇದ್ದಿದ್ದು ಯಾವ ಗೇಟ್ ನಲ್ಲಿ ಅಂದ್ರೆ, ಈ ಗೇಟ್ ಗಮನಿಸ್ತಾ ಇದ್ರಲ್ಲ, ಗೇಟ್ ನಂಬರ್ 12, ಇಲ್ಲೆಲ್ಲ ಹೋಗ್ತಾ ಇದಾರಲ್ಲ, ಇಲ್ಲಿ ಗಮನಿಸ್ತಾ ಇದ್ರಲ್ಲ, ಇದು ಆಡಳಿತ ಸಿಬ್ಬಂದಿ, ಪ್ರೆಸಿಡೆಂಟ್ ಬಾಕ್ಸ್, ಖಜಾನೆಗಳ ಬಾಕ್ಸ್, ಪ್ರೆಸ್ ಬಾಕ್ಸ್, ಇಲ್ಲಿ ಗಮನಿಸ್ತಾ ಇದ್ರಲ್ಲ ಅನಿಲ್ ಕುಂಬ್ಳೆ ಡೈಮಂಡ್ ಬಾಕ್ಸ್ ಅಂತ ಏನಿದೆ, ಈ ಗೇಟ್ ನಲ್ಲಿ ಹೈಯೆಸ್ಟ್ ಪೊಲೀಸ್ ಸೆಕ್ಯೂರಿಟಿ ಇತ್ತು ಇಲ್ಲಿ. ಯಾಕಂದ್ರೆ ಇಲ್ಲಿ VIPಗಳು ಎಂಟ್ರಿ ಕೊಡ್ತಾ ಇದ್ರು, ದೊಡ್ಡ ದೊಡ್ಡವರು ಎಂಟ್ರಿ ಕೊಡ್ತಾ ಇದ್ರು, ರಾಜಕಾರಣಿಗಳು ಎಂಟ್ರಿ ಕೊಡ್ತಾ ಇದ್ರು, ರಾಜಕಾರಣಿಗಳ ಮಕ್ಕಳು ಈ ಗೇಟ್ ನಲ್ಲಿ ಎಂಟ್ರಿ ಕೊಡ್ತಾ ಇದ್ರು. ಇದು ಗ್ರೌಂಡ್ ರಿಪೋರ್ಟ್ ಆಕ್ಚುಲಿ. ಇಲ್ಲಿ ರಾಜಕಾರಣಿಗಳ ಮಕ್ಕಳು, VIPಗಳು ಅಥವಾ ದೊಡ್ಡವರು ಎಂಟ್ರಿ ಕೊಡ್ತಿದ್ದ ಕಾರಣಕ್ಕಾಗಿ ಇಲ್ಲಿ ಹೈಯೆಸ್ಟ್ ಪೊಲೀಸ್ ಸೆಕ್ಯೂರಿಟಿ ಇತ್ತು. ಉಳಿದಲ್ಲಿ ಜನಸಾಮಾನ್ಯರು ಎಲ್ಲೆಲ್ಲಿ ಓಡಾಡ್ತಾ ಇದ್ರು ಅಥವಾ ಅಭಿಮಾನಿಗಳು ಎಲ್ಲೆಲ್ಲಿ ಯಾವ್ಯಾವ ಗೇಟಲ್ಲಿ ಬರ್ತಾ ಇದ್ರು ಅಲ್ಲಿ ಯಾವುದೇ ಪೊಲೀಸರು ಕೂಡ ಇರಲಿಲ್ಲ ಅಥವಾ ಯಾವುದೇ ಸೆಕ್ಯೂರಿಟಿ ವ್ಯವಸ್ಥೆಯೂ ಕೂಡ ಇರಲಿಲ್ಲ. ಆದರೆ ಅತಿ ಹೆಚ್ಚು VIPಗಳು, ರಾಜಕಾರಣಿಗಳು, ಉದ್ಯಮಿಗಳು, ದೊಡ್ಡವರು, ಶ್ರೀಮಂತರು ಅವರೆಲ್ಲ ಬರ್ತಾ ಇದ್ರಲ್ಲ, ಆ ಗೇಟ್ನಲ್ಲಿ ಹೈಯೆಸ್ಟ್ ಪೊಲೀಸ್ ಸೆಕ್ಯೂರಿಟಿ ಇತ್ತು. ಈ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಸ್ವಲ್ಪ ಪಾಲೇನಾದ್ರೂ ಆ ಭಾಗದಲ್ಲಿ ಇದ್ದಿದ್ರೆ ಆಗ್ತಿದ್ದಂಥ ಎಡವಟ್ಟನ್ನ ಅಥವಾ ದುರಂತವನ್ನ ತಪ್ಪಿಸೋದಿಕ್ಕೂ ಒಂದು ಅವಕಾಶ ಇತ್ತು ಅಂತ ಕಾಣುತ್ತೆ. ಆದ್ರೆ ನಮ್ಮಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ, ಶ್ರೀಮಂತರ ಸಾವಿಗೆ ಮಾತ್ರ ಬೆಲೆ ಇಲ್ಲಿ, ಬಡವರ ಸಾವಿಗೆ ಯಾರೂ ಕೂಡ ಕೇರ್ ಮಾಡೋದಿಲ್ಲ. ಆ ಕಾರಣಕ್ಕಾಗಿಯೂ ಕೂಡ ಎಡವಟ್ಟು ಸಂಭವಿಸಿಬಿಡ್ತು. ಗೇಟ್ ನಂಬರ್ 12 ಇಲ್ಲೂ ಕೂಡ ಸಾಕಷ್ಟು ಕ್ರೌಡ್ ಇಟ್ಟಿತ್ತು. ಆದ್ರೆ ಇಲ್ಲಿ ಕೇವಲ VIPಗಳಿಗೆ ಮಾತ್ರ ಎಂಟ್ರಿ ಕೊಡ್ತಾ ಇದ್ರು ಅಥವಾ ದೊಡ್ಡ ದೊಡ್ಡವರಿಗೆ ಮಾತ್ರ ಇಲ್ಲಿ ಎಂಟ್ರಿ ಕೊಡ್ತಾ ಇದ್ರು, ಜನಸಾಮಾನ್ಯರಿಗೆ ಇಲ್ಲಿ ಎಂಟ್ರಿ ಇರಲಿಲ್ಲ. ಒಂದು ವೇಳೆ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾಮನ್ ರಾಜೇಶ್ ಜೊತೆ Subrahmanya S Handige, third eye Kannada. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ.